ಎಲ್ರಿಗೂ ನಮಸ್ಕಾರ. Welcome back to my channel ಕೆಂಡ ಸಂಪಿಗೆ ಕನ್ನಡ. ಬೆಳಗ್ಗೆನೇ ಒಂದು ಲೋಟ ಕಾಫಿ ಮಾಡ್ಕೊಂಡು ಕೊಟ್ಬಿಟ್ಟು ಟಿಫನ್ಗೆ ರೆಡಿ ಮಾಡೋಣ ಅಂತ ಎಲ್ಲ ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಟಿಫನ್ಗೆ ಬಂದು ಶಾವಿಗೆ ಭಾತನ್ನು ಮಾಡೋಣ ಅಂತೇಳಿ. ಸೊ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಹಾಗೆ ಹಸಿರು ಬಟಾಣಿ ಎಲ್ಲ ತೆಗೆದಿಟ್ಕೊಂಡೆ ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಶಾವಿಗೆನ ನೆನೆಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಆ ಶಾವಿಗೆನ ಎತ್ತಿಟ್ಕೊಂಡು ಅದಕ್ಕೆ ಬಿಸಿ ನೀರನ್ನ ಹಾಕಿಬಿಟ್ಟು ಒಂದು 5ರಿಂದ 6 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಇದನ್ನು ಒಲೆ ಮೇಲೆ ಬೇಯಿಸೋದೇನು ಬೇಕಾಗಿಲ್ಲ, ಬಿಸಿ ನೀರಿಂದನೇ ಇದನ್ನು ನೆನೆಸ್ಕೋಬೋದು. ಒಂದು 5 ನಿಮಿಷ ಸಾಕಾಗುತ್ತೆ. ಅದಾದಮೇಲೆ ತೆಗೆದ್ರೆ ಶಾವಿಗೆ ರೆಡಿ ಆಗುತ್ತೆ. ನಾನು ಒಂದು 6 ನಿಮಿಷ ಬಿಟ್ಟಿದ್ದೆ. ಅದಾದಮೇಲೆ ನೀವು ನೋಡ್ಬೋದು ಹೀಗಾಗಿದೆ. ನಂತರ ನೀರನ್ನು ಬಸಿಯೋದಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಆರೋದಕ್ಕೆ ಬಿಡಬೇಕು, ಶಾವಿಗೆ ರೆಡಿ ಆಗುತ್ತೆ. ಅದಾದಮೇಲೆ ನಾನು ಒಗ್ಗರಣೆಗೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ನಾನು ಅದಕ್ಕೆ ಕಟ್ ಮಾಡ್ಕೊಂಡಿರೋ ತರಕಾರಿಗಳೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಬೇಯೋವರೆಗೂ, ಮೆತ್ತಗೆ ಬೇಯೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪನ್ನು ಹಾಕಿಬಿಟ್ಟು ನಂತರ ಶಾವಿಗೆನ ಹಾಕಿಬಿಟ್ಟು ಶಾವಿಗೆ ಭಾತನ್ನ ರೆಡಿ ಮಾಡಿದೆ. ಅದಾದಮೇಲೆ ಸ್ಪೈಸಸ್ಸು, ಜೀರಿಗೆ, ಮೆಣಸು ಅವೆಲ್ಲ ಖಾಲಿಯಾಗಿತ್ತು ಬಾಕ್ಸಲ್ಲಿ. ಹಾಗಾಗಿ ಅದನ್ನು ಕೂಡ ರೀಫಿಲ್ ಮಾಡಿಕೊಂಡು ಎಲ್ಲದನ್ನು ತುಂಬಿಸ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಹಾಗೆ ಮತ್ತೆ ಅದೇ ಪ್ಲೇಸಲ್ಲಿ ಎಲ್ಲಿತ್ತೋ ಜಾರ್ಗಳೆಲ್ಲ ಆ ಜಾಗಕ್ಕೇ ಅವುಗಳನ್ನ ತೆಗೆದಿಟ್ಟೆ. ಸೊ ಹೀಗೆ ಫ್ರೀ ಇದ್ದಾಗ ಫಿಲ್ ಮಾಡಿಟ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲನೂ ಇವತ್ತು ಫಿಲ್ ಮಾಡಿಟ್ಕೊಂಡೆ. ಎಲ್ಲ ಫಿಲ್ ಮಾಡಿಬಿಟ್ಟು ಅದ್ರ ಪ್ಲೇಸ್ಗೆ ಇಟ್ಟೆ. ಈ ರೀತಿ ಗ್ಲಾಸ್ ಜಾರ್ಗಳು ಹಾಗೆ ಟ್ರಾನ್ಸ್ಪರೆಂಟ್ ಬಾಕ್ಸ್ಗೆ ಹಾಕಿಟ್ಕೊಳ್ಳೋದ್ರಿಂದ ನಮಗೆ ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂತೇಳಿ ನೀಟಾಗಿ ಆರಾಮಾಗಿ ಗೊತ್ತಾಗುತ್ತೆ, ಈಸಿಯಾಗಿ ತೊಗೋಬೋದು. ಹಾಗೆ ಸಂಜೆ ನನ್ನ ಹಸ್ಬೆಂಡು ಫಿಶ್ನ ತೊಗೊಂಡು ಬಂದರು. ಒಂದು 2ರಿಂದ 3 ರೀತಿ ಫಿಶ್ ಇತ್ತು. ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದರು. ಬಟ್ ಅವ್ರು ಅಷ್ಟು ನೀಟಾಗಿ ಕ್ಲೀನ್ ಮಾಡಿರಲ್ಲ, ಜಸ್ಟ್ ಹೊಟ್ಟೆನಲ್ಲಿರೋದನ್ನೆಲ್ಲ ತೆಗೆದ್ಬಿಟ್ಟು ಹಾಗೆ ಹಾಕಿ ಕಳಿಸಿರ್ತಾರೆ. ಮನೆಗೆ ತಂದಮೇಲೆ ನಾವು ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಅದನ್ನು ಕಿವುಚ್ಬಿಟ್ಟು ತೊಳೆಯೋದ್ರಿಂದ ಅದ್ರ ಮೇಲಿರೋ ಗಲೀಜೆಲ್ಲ ಹೊರಟೋಗುತ್ತೆ. ಹೊಟ್ಟೆನಲ್ಲೂ ಕೂಡ ಅಷ್ಟೇ, ನಾವು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸಾರು ಕಹಿ ಬಂದುಬಿಡತ್ತೆ. ಆ ಹೊಟ್ಟೆನಲ್ಲಿ ಕಾಣಿಸ್ತಾ ಇರುತ್ತಲ್ವ ಬ್ಲ್ಯಾಕ್ ಕಲರು, ಅದೇನಾದರೂ ಹಾಗೆ ಬಿಟ್ವಿ ಅಂದರೆ ಇಡೀ ಸಾರು ಕೆಟ್ಟೋಗತ್ತೆ. ಹಾಗಾಗಿ ಫಿಶ್ನ ಮಾತ್ರ ನಾವು 3ರಿಂದ 4 ಸಲ ನೀಟಾಗಿ ತೊಳ್ಕೊಬೇಕಾಗತ್ತೆ. ಅದಾದ ನಂತರ ನಾನು ಸಾರಿಗೆ ಮಸಾಲಾನ ರೆಡಿ ಮಾಡೋಣ ಅಂಥೇಳಿ ಶುರು ಹಚ್ಕೊಂಡೆ. ಆ ಬಾಣಲೆಗೆ ಅದಕ್ಕೆ ಜೀರಿಗೆ, ಮೆಣಸು, ಸ್ವಲ್ಪ ಚಕ್ಕೆ, ಲವಂಗ, ಯೂಶ್ವಲಿ ಬೇರೆಯವರೆಲ್ಲ ಹಾಕೋದಿಲ್ಲ, ಬಟ್ ನಾನು ಹಾಕ್ತೀನಿ ಸ್ವಲ್ಪ ಚಕ್ಕೆ ಲವಂಗನ. ಜಾಸ್ತಿ ಮೆಣಸು ಮತ್ತು ಜೀರಿಗೆ ಹಾಕೋದ್ರಿಂದ ಫಿಶ್ ಸಾರು ತುಂಬಾ ಚೆನ್ನಾಗಿರುತ್ತೆ.
ಅದಾದಮೇಲೆ ಎಲ್ಲ ಮಸಾಲೆಗಳನ್ನ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ ಸಾರನ್ನ ರೆಡಿ ಮಾಡಿದೆ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ. ಆಮೇಲೆ ನಾನಿಲ್ಲಿ ಪೂರ್ತಿ ಫಿಶ್ನ ಹಾಕಿ ಸಾರು ಮಾಡಲಿಲ್ಲ, ಜಾಸ್ತಿನೇ ಇತ್ತು. ಸೊ ಸ್ವಲ್ಪ ಬಂಗಡೆ ಮತ್ತು ಶಂಕರ್ ಮೀನನ್ನು ಎತ್ತಿಟ್ಕೊಂಡೆ, ಇನ್ನೊಂದು ದಿನ ಯಾವಾಗಲಾದರೂ ಫ್ರೈ ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ಮಿಕ್ಕಿದ್ರಲ್ಲಿ ರೂಪ್ ಚಂದನ ಹಾಕಿಬಿಟ್ಟು ನಾನು ಸಾಂಬಾರು ಮಾಡಿಕೊಂಡೆ. ಹಾಗೆ ಮತ್ತಿ ಮೀನನ್ನು ಫ್ರೈ ಮಾಡೋಣ ಅಂಥೇಳಿ ತೆಗೆದಿಟ್ಟೆ. ಆ ಫಿಶಲ್ಲಿ ಫ್ರೈ ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.